ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ ಮತ್ತು ಆತ್ಮೀಯರೇ, ಇಂದಿನ ವಿಡಿಯೋದಲ್ಲಿ ನಾನು ನವರತ್ನ ರಾಮರಾವ್ ಇವರು ಬರೆದ ಎರಡು ನೆನಪುಗಳು ಅನ್ನುವಂತಹ ಕಥೆಯನ್ನು ವಾಚನ ಮಾಡ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ನಿಮ್ಮ ಪರೀಕ್ಷೆಗೆ ಇದಕ್ಕೆ ಸಂಬಂಧಿಸಿದ ಹಾಗೆ ಪ್ರಶ್ನೆಗಳು ಬರ್ತವೆ. ಹಾಗಾಗಿ ನೀವು ಸರಿಯಾಗಿ ಕೇಳಿಸ್ಕೊಳ್ಳಿ, ಕಥೆಯನ್ನು ಕೇಳಿಸ್ಕೊಳ್ಳಿ. ಅಮಲ್ದಾರರು ತಳದ ತಾಯಿಯಾದ್ದರಿಂದ ಅವರಲ್ಲಿ ಗೃಹಕೃತ್ಯದ ಜಗಳಗಳು ಫೈಸಲಾತಿಗೆ ಬರುತ್ತಿದ್ದವು ಎಂದು ಹೇಳಿದ್ದೇನೆ. ಇಲ್ಲಿ ಅಮಲ್ದಾರರು ಅಂದರೆ ಸ್ವಾತಂತ್ರ್ಯ ಪೂರ್ವದಲ್ಲಿ, ಅಂದರೆ ಹಿಂದಿನ ಕಾಲದಲ್ಲಿ ಆಡಳಿತ ವ್ಯವಸ್ಥೆಯಲ್ಲಿ ತಾಲೂಕಿನ ಮಟ್ಟದಲ್ಲಿ ಭೂಕಂದಾಯವೇ ಮೊದಲಾದ ತೆರಿಗೆಗಳನ್ನು ವಸೂಲು ಮಾಡಲು ನಿಯುಕ್ತರಾದಂತಹ ಮುಖ್ಯ ಅಧಿಕಾರಿ. ಕೆಲವು ಪ್ರದೇಶಗಳಲ್ಲಿ ಇವರನ್ನು ಮಾಮಲೆದಾರ ಅಂತಲೂ ಕೂಡ ಕರೀತಾ ಇದ್ದರು. ಹಾಗೆ ಕಂದಾಯ ಇಲಾಖೆಯ ಕೆಲಸ ಕಾರ್ಯಗಳ ಜೊತೆಗೆ ತಾಲೂಕು ಮಟ್ಟದ ನ್ಯಾಯಾಲಯದ ನ್ಯಾಯಾಧೀಶರಾಗಿಯೂ ಕೂಡ ಆತ ಕಾರ್ಯವನ್ನು ನಿರ್ವಹಿಸಬೇಕಿತ್ತು. ಇಲ್ಲಿ ನವರತ್ನ ರಾಮರಾವ್ ಇವರು ಹೇಳ್ತಾರೆ ನೋಡಿ, ಅಮಲ್ದಾರರು ತಳದ ತಾಯಿಯಾದ್ದರಿಂದ ಅವರಿಗೆ ಗೃಹಕೃತ್ಯದ ಅಂದರೆ ಮನೆಯ ಸಣ್ಣ ಪುಟ್ಟ ಜಗಳಗಳೆಲ್ಲ ತೀರ್ಮಾನ ಮಾಡಲಿಕ್ಕೆ ಬರ್ತಾ ಇದ್ವಂತೆ. ಒಂದ್ಸಲ ಮೇಲೂರು ಎಂಬ ಗ್ರಾಮದಲ್ಲಿ ಒಬ್ಬ ಅನುಕೂಲಸ್ಥ ರೈತ ಅವನ ಮಗಳನ್ನು ಕರೆದುಕೊಂಡು ಬಂದು ಭೇರ್ಯದಲ್ಲಿ ಮೊಕ್ಕಂ ಮಾಡಿದ್ದ ನನ್ನಲ್ಲಿ ತನ್ನ ಅಳಿಯನ ಮೇಲೆ ಫಿರ್ಯಾದು ಹೇಳಿಕೊಂಡ. ಆ ಹುಡುಗಿಯ ಜೊತೆಗೆ ಅವಳ ತಾಯಿಯೂ ಬಂದಿದ್ದಳು. ಅಳಿಯ ಬಹಳ ಒರಟು ಮನುಷ್ಯ. ಹೆಂಡತಿಯನ್ನು ಸರಿಯಾಗಿ ಬಾಳಿಸದೆ ದನವನ್ನು ಹೊಡೆದ ಹಾಗೆ ಹೊಡೆಯುತ್ತಾನೆ. ಕಾರಣವಿಲ್ಲದ ಕೋಪದವನು. ಅವನಿಂದ ಅವಳ ಜೀವಕ್ಕೆ ಅಪಾಯ. ಇದೋ ನೋಡಿ, ಅವನು ಹೊಡೆದಿರೋ ಬರ್ರೆ ಎಂದು ಹೇಳಿ ಆ ಹುಡುಗಿಯ ಬೆನ್ನು ತೋಳುಗಳ ಮೇಲೆ ಕೆಂಪನೆ ಊದಿ ಎದ್ದಿದ್ದ ಬಾಸುಂಡೆಗಳನ್ನು ತೋರಿಸಿದರು. ತನ್ನ ಕಷ್ಟದ ಕಥೆಯನ್ನು ಹೇಳುತ್ತಾ ಆ ಹುಡುಗಿ ಬಿಕ್ಕಿ ಬಿಕ್ಕಿ ಅಳುವುದಕ್ಕೆ ಪ್ರಾರಂಭಿಸಿದಳು. ನನಗೂ ಮನಸ್ಸು ನೊಂದಿತು. ಹೊಡೆಯಲು ಕಾರಣವೇನು ಎಂದು ಕೇಳಿದೆ. ಅವರ ಹೇಳಿಕೆಯಿಂದ ಹುಡುಗಿ ತಾಯಿ ಮನೆಯಲ್ಲಿ ಸುಖವಾಗಿ ಬೆಳೆದವಳು. ಗಂಡ ಬಡವ. ಅವನ ಮನಸ್ಸಿನಲ್ಲಿ ಅವಳು ತನ್ನನ್ನು ಬಡತನಕ್ಕಾಗಿ ಧಿಕ್ಕಾರ ಮಾಡುತ್ತಾಳೆ ಎಂಬ ಭಾವನೆ ಎಂದು ನನಗೆ ತೋರಿತು. ಆ ಹುಡುಗಿಯಲ್ಲಿ ಮತ್ಯಾವ ತಪ್ಪೂ ಇಲ್ಲವೆಂದು ಹೇಳಿದರು. ನನಗೂ ಅದು ನಿಜವೆಂದು ತೋರಿತು. ಅವಳು ಹಸು ಮಗುವಿನಂಥ ಎಳೆಯ ಮುಖದ ಮುಗ್ಧೆ. ನಾನು ಅವಳ ಗಂಡನನ್ನು ಕರೆಕಳಿಸಿದೆ. ಅವನು 22-23 ವರ್ಷದ ಸೊಗಸಾದ ಮೈಕಟ್ಟಿನ ಸ್ಫುರದ್ರೂಪಿಯಾದ ಯುವಕ. ತನ್ನ ವಿರುದ್ಧ ಮೇಲೆ ಅತ್ತೆ ಮಾವ ಹೆಂಡತಿ ಎಲ್ಲರೂ ಬಂದು ಅಮಲ್ದಾರರಲ್ಲಿ ತನ್ನ ವಿರುದ್ಧ ಫಿರ್ಯಾದು ಹೇಳಿದ್ದಾರೆ ಎಂದು ಮುಖದ ಮೇಲೆ ಕೋಪ ಬೆರಕೆಯಾದ ಭೀತಿ ಕಾಣುತ್ತಿತ್ತೇ ಹೊರತು ಕೆಟ್ಟತನವಾಗಲಿ ದುಷ್ಟತನವಾಗಲಿ ತೋರುತ್ತಿರಲಿಲ್ಲ.
ನೀನು ಮನುಷ್ಯನೋ ದನವೋ? ನಿನ್ನ ನಂಬಿ ಕೈ ಹಿಡಿದು ಬಂದ ಹೆಣ್ಣು ಮಗಳನ್ನು ಹೀಗೆ ಹೊಡೆಯೋದೆ? ನೀನು ಅಕ್ಕ ತಂಗಿಯರ ನಡುವೆ ಹುಟ್ಟಿದವನಲ್ಲವೇನೋ? ಹೀಗೆ ಕೋಪವನ್ನು ತೋರಿಸುವ ಮುಖವನ್ನು ಮಾಡಿಕೊಂಡು ಗರ್ಜಿಸಿ ಕೇಳಿದೆ. ನನ್ನ ಮಾತನ್ನು ಕೇಳಿದ ಹೆಣ್ಣು ಅಳಲಿಕ್ಕೆ ಪ್ರಾರಂಭಿಸಿದಳು. ಅವಳ ಕೈ ಮೇಲಿನ ಕೆನ್ನೆಗಳ ಮೇಲಿನ ಬಾಸುಂಡೆಗಳು ಚೆನ್ನಾಗಿ ಕಾಣುತ್ತಿದ್ದವು. ಉಂಟು ಬುದ್ಧಿ, ನನಗೆ ಏನು ಶಿಕ್ಷೆ ಮಾಡ್ತೀರೋ ಮಾಡಿ. ಕೋಪದ ಹೊತ್ತು ಹೊಡೆದು ಬಿಟ್ಟೆ. ಯಾಕೆ ಬಿಸಿ ಮುದ್ದೆ ಮಾಡಲಿಲ್ಲ, ಯಾಕೆ ನೀರು ತರನಿಲ್ಲ ಅಂದರೆ ನೀನು ಟಾಳ, ನೀ ದೊರೆ ಮಗನ, ಹಿಂಗೆಲ್ಲ ಅಂಬೋದ? ಅವರಪ್ಪ ಸಾವುಕಾರ, ಅವರ ಹಟ್ಟಿ ದೊಡ್ಡದು, ನಾನು ಘೋರ ಗರೀಬ, ನನ್ನ ಮನೆ ಸಣ್ಣದು, ಹೌದೇಳಿ? ಅಂಥದ್ರಲ್ಲಿ ಮದುವೆಯಾಗಬಾರದಿತ್ತೇಳಿ. ಮದುವೆಯಾದ ಮೇಲೆ ಹೆಂಡಿರಾಗಿರಬೇಕೋ ಇಲ್ಲೋ? ಸಂಪನ್ನೆ ಮೊದಲು ಸರಿಯಾಗೇ ಇದ್ದಳು. ಈಚೆಗೆ ಅವರ ತಾಯಿ ಹೇಳಿಕೊಟ್ಟು ನನ್ನ ಸಂಸಾರ ಕೆಡಿಸಿಬಿಟ್ಲು. ನಾನು ಶಾಲೆ ತಂದುಕೊಟ್ರೆ ಉಡೋಲ್ಲ, ನಾನು ನೆಂಟರ ಮನೆಗೆ ಕರೆದರೆ ಹ್ಞೂ ಮೌನಕ್ಕಡಿಮೆ ನನ್ನ ಜೊತೆಗೆ ಬರೋಕೆ, ಯಾವಾಗ ಮಾನಕ್ಕೆ ಕಡಿಮೆ ನನ್ನ ಜೊತೆಗೆ ಬರೋಕೆ, ಯಾವಾಗಲೂ ತಲೆ ಬಿರಿ ಹಾಕೊಂಡು ಅಳೋದು, ಅಯ್ಯೋ ನನ್ನ ಬಾಳು ಬ್ಯಾಡೇಳಿ. ಅವಳ ಕಣ್ಣಿನಲ್ಲಿ ನೀರು ಧಾರಾಳವಾಗಿ ಸುರಿಯಲಾರಂಭಿಸಿತು. ಅವಳನ್ನ ಒಡಿಬೇಕಂತ ಒಡೆದವನಲ್ಲ. ಬಿಸಿಲಲ್ಲಿ ದುಡಿದು ಬೆಂಡಾಗಿ ನೀರು ಕಂಡೇನೆ ಅಂತ ಬಂದರೆ ಒಂದು ಒಳ್ಳೆ ಮಾತು ಬೇಡವಾ? ಕ್ವಾಪ ಬರಿಸಿ ಹೊಡಿಸಿಕೊಂಡು ನನ್ನ ಹೊಟ್ಟೆ ಉರಿಸೋದೆ? ಈ ಮೂದೇವಿ ಜೈಲಿಗೆ ಕಳಿಸಿ ಬುದ್ಧಿ, ನಾನು ಕೇಳ್ಕೊಂಡು ಬಂದದ್ದಾಗಲಿ. ಹೀಗೆ ಮಾತನಾಡುತ್ತಿದ್ದಾಗ ಗಂಡ ಹೆಂಡಿರು ಒಬ್ಬರ ಕಡೆ ಒಬ್ಬರು ನೋಡುತ್ತಿದ್ದುದನ್ನು ನಾನು ನೋಡಿದೆ. ಮೊದಲು ಕೋಪ, ಆಮೇಲೆ ಕನಿಕರ, ಆಮೇಲೆ ಪಶ್ಚಾತ್ತಾಪ ಬೆರಕೆಯಾದ ಪ್ರೇಮ. ಸರಿ, ಕೈ ಹಿಡಿದ ಹೆಂಡತಿಯನ್ನು ದನವನ್ನು ಹೊಡೆದ ಹಾಗೆ ಹೊಡೆದೆನೆಂದು ನೀನೇ ಒಪ್ಪಿದ್ದಿ. ನಿನಗೆ ಸಜಾ ಹಾಕಿ ಅವಳನ್ನು ಅವಳ ತವರು ಮನೆಗೆ ಕಳಿಸುತ್ತೇನೆ. ಯಾರೋ ಅಲ್ಲಿ ಅವನ ಲಾಕಪ್ಪಿಗೆ ತಗೊಂಡು ಹೋಗು, ನಿನ್ನ ಮಗಳನ್ನು ನಿಮ್ಮ ಮನೆಗೆ ಕರ್ಕೊಂಡು ಹೋಗು ಗೌಡ, ಹೀಗೆಂದು ಹೇಳಿ ಎದ್ದೆ. ಆಗ ಗೌಡ ಬಾರವ್ವ ಎಂದು ಮಗಳ ಕೈ ಹಿಡಿದು ಕರೆದ. ಅವಳು ಕೈ ಒದರಿ ಬಿಡಿಸಿಕೊಂಡು ನನ್ನ ಕಾಲಿಗೆ ಬಿದ್ದು, ಬೇಡಿ ನನ್ನೊಡೆಯ, ಅವರು ಹೇಳಿದ್ದು ಸತ್ಯ ಹೇಳಿ, ಅವರಿಗೆ ನಾನೇ ಕ್ವಾಪ ಬರಿಸಿದ್ದೆ. ಅವರು ಇವರು ಆಡಿದ ಮಾತಿಗೆ ಮುನಿಸಿಕೊಂಡಿದ್ವಿ, ಜೀವಕ್ಕೂ ಚೆಂದಾಗಿರಲಿಲ್ಲ. ಏನೋ ಅಂದುಬಿಟ್ಟಿ, ಗಂಡಸರಿಗೆ ಕ್ವಾಪ ಬರಲ್ವಾ ಹೇಳಿ? ಏಟು ಏಟು ಭಾಳ ಪ್ರೀತಿ ಇದ್ದರೂ ಗಂಡ ಎಂಡರಿಗೆ ಒಡಿದೇಲೆ ಇರೋಕ್ಕಾಗ್ತದ? ನೀವೇ ಮನೇಲಿ ಒಂದೇಟು ಒಡದಿಲ್ವಾ? ನಾನು ನಗುವನ್ನು ತಡೆದುಕೊಂಡು, ಇಲ್ಲ ಕಾಣಮ್ಮ, ಸತ್ಯವಾಗ್ಲೂ ಇಲ್ಲ. ಯಾಕಂತೀಯೋ, ನನ್ನ ಯಜಮಾನಗಿತ್ತಿ ನಾನು ಬಿಸಿಲಲ್ಲಿ ಬೆಂಡಾಗಿ ನೆರಳು ಕಂಡೇನೆ ಅಂತ ಮನೆಗೆ ಬಂದಾಗ ಮುಖ ಗಂಟು ಹಾಕಿಕೊಂಡು ನನಗೆ ಎದುರು ಮಾತನಾಡಲ್ಲ. ನಾನು ಮೆಚ್ಚಬೇಕೆಂದೇ ತಲೆ ಬಾಚಿಕೊಂಡು ಹೂ ಮುಡಿದು ನಗು ನಗುತ್ತಾ ಪ್ರೀತಿ ಮಾತನಾಡಿ ನನಗೆ ಊಟಕ್ಕಾಗಿ ಉಪಚಾರ ಮಾಡ್ತಾರೆ. ಸಾಹುಕಾರರ ಮನೆ ಹೆಣ್ಣಾದರೂ ಆ ಜಂಪದಿಂದ ನನ್ನನ್ನು ಹೀಯಾಳಿಸೋದಿಲ್ಲ. ನಮ್ಮ ಮನೆ ಮಾತು ಹೆರರಿಗೆ ಬಾಯಿ ಬಿಡೋಲ್ಲ. ಸರ್ಕಾರಕ್ಕೆ ತಿಳಿಸೋದು ಹಾಗಿರಲಿ, ನಮ್ಮ ಮಾತನ್ನು ತನ್ನ ಹೆತ್ತ ತಾಯಿಗೆ ಉಸರೋದಿಲ್ಲ. ಅದಕ್ಕೋಸ್ಕರ ನಾನು ಆಕೆಗೆ ಒಂದೇಟು ಹೊಡಿಬೇಕಾಗಿಲ್ಲ. ನಿನ್ನ ಗಂಡನ್ನ ಈಗಂತೂ ಜೈಲಿಗೆ ಕಳಿಸುತ್ತೇನಲ್ಲ, ಅವ ಹೊರಗೆ ಬಂದ ಮೇಲಾದರೂ ನಮ್ಮ ಮನೆ ಯಾಕೆ ಮಾಡ್ತಾರೆ ಅಂತ ಹೇಳಿದೆನಲ್ಲ.
ಹಾಗೆ ಮಾಡಿ ನೋಡು, ತೆಗೆದುಕೊಂಡು ಹೋಗೋ ಅವನ ಲಾಕಪ್ಪಿಗೆ ಎಂದೆ. ಅಯ್ಯೋ ಬೇಡ ಬುದ್ಧಿ, ನನ್ನ ಬಾಳು ಮುರಿಬೇಡಿ ಅಂತ ಗೋಗರೆದಳು. ನೀನು ಏನು ಹೇಳಿಯೋ? ನಿನ್ನ ಹೆಂಡತಿಯನ್ನು ಸರಿಯಾಗಿ ಬಾಳಿಸುವುದಾದರೆ ಈ ಸಲಕ್ಕೆ ನಿನ್ನಿಂದ ಮುಚ್ಚಳಿಕೆ ಬರೆಸಿಕೊಂಡು ನಿನ್ನ ನಡತೆಯನ್ನು ಕೆಲವು ಕೆಲವು ಕಾಲ ನೋಡುತ್ತೇನೆ. ಇಲ್ಲವಾದರೆ ಇವತ್ತು ಲಾಕಪ್ಪು, ನಾಳೆ ಜೈಲು. ಅವನು ನನ್ನ ಕಾಲಿಗೆ ಬಿದ್ದು ಅಳುತ್ತಾ, ಮಾಡಿದ್ದು ತಪ್ಪಾಯಿತು, ಕೋಪದಿಂದ ಬುದ್ಧಿ ಕೆಟ್ಟು ಹೀಗೆ ನನ್ನ ಹೆಂಡತಿಯನ್ನು ಹೊಡೆದೆ, ಈ ದಫಕ್ಕೆ ಮಾಫ್ ಮಾಡಬೇಕು. ನನ್ನ ಹೆಂಡತಿಯನ್ನು ಮುಂದೆ ಸೌಖ್ಯವಾಗಿ ಮಾನವಾಗಿ ಕಾಪಾಡುತ್ತೇನೆ. ತಪ್ಪಿದರೆ ನನ್ನ ಬದುಕೆಲ್ಲ ಅವಳ ಹೆಸರಿಗೆ ಮಾಡಿ ನನಗೆ ತಕ್ಕ ಶಿಕ್ಷೆ ಮಾಡಬಹುದು ಎಂದು ಮುಚ್ಚಳಿಕೆ ಗಟ್ಟಿಯಾಗಿ ಹೇಳಿ ಬರೆಸಿ, ಅವನ ರುಜು ಹಾಕಿಸಿ, ಅವನ ಮಾವನ ಮತ್ತು ಅಲ್ಲಿದ್ದ ಇನ್ನೊಬ್ಬರ ಸಾಕ್ಷಿ ಹಾಕಿಸಿ, ಗಂಭೀರವಾದ ಮುಖದಿಂದ ಅದನ್ನು ನನ್ನ ಸ್ವಂತ ಆಫೀಸು ಪೆಟ್ಟಿಗೆಯಲ್ಲಿ ಹಾಕಿಕೊಂಡೆ. ಆ ಹುಡುಗಿಗೆ, ನಮ್ಮ ಯಜಮಾನಗಿತ್ತಿಗಿಂತ ನಾನು ಹೊಡೆಯದೇ ಇರುವುದು ಯಾಕೆ ಅಂತ ಹೇಳಿದೆನಲ್ಲ ತಾಯಿ, ನೀನೂ ಹಾಗೇ ನಡ್ಕೋಬೇಕು. ನಿನ್ನ ಗಂಡನ ಉಪಚಾರ, ಊಟ, ಎಲೆ ಅಡಿಕೆ, ನಗಸಾರ ಇವೆಲ್ಲ ಸರಿಯಾಗಿ ನೋಡಿಕೊಂಡು ಖುಷಿಯಾಗಿಟ್ಟುಕೊಳ್ಳಲಾಗದಿದ್ದರೆ ಎಂಥ ಹೆಣ್ಣಮ್ಮಿ ನೀನು? ನೋಡು, ಇವತ್ತು ಅವನ ಜೈಲಿಗೆ ಕಳಿಸಿದ್ದರೆ ನೀನು ಅವನ ಪಾಲಿನ ನಾರಿಯೋ ಹೆಮ್ಮಾರಿಯೋ? ಇನ್ನು ಹೋಗಿ ಸುಖವಾಗಿ ಬಾಳಿ, ತಿರ್ಗಾ ನನ್ನ ತಾವು ಬರಬೇಡಿ ಎಂದು ಕಳಿಸಿಕೊಟ್ಟೆ. ಅವರಿಬ್ಬರನ್ನು ನಾನು ಪುನಃ ಒಂದು ವರ್ಷದ ಮೇಲೆ ನೋಡಿದೆ. ಅವರೇ ನನ್ನನ್ನು ನೋಡಲಿಕ್ಕೆ ಬಂದರು. ಸಂಗಡ ತಾಯಿಯ ಕಂಕುಳಲ್ಲಿ ಅವರ ಮಗುವೂ ಇತ್ತು. ಅವರ ಮುಖದಲ್ಲಿ ಬೆಳಗುತ್ತಿದ್ದ ಆನಂದ ದೇವರಿಗೇ ಪ್ರೀತಿ. ನಾನು ಅವರಿಗೆ ತಾಂಬೂಲ, ಮಗುವಿಗೆ ಹಣ್ಣು ಸಕ್ಕರೆ ತರಿಸಿಕೊಟ್ಟು ಆ ಹುಡುಗನಿಂದ ಬರೆಯಿಸಿಕೊಂಡಿದ್ದ ಮುಚ್ಚಳಿಕೆಯನ್ನು ಅವನ ಎದುರಿಗೇ ಹರಿದು ಹಾಕಿ ಅವರಿಗೆ ಆಶೀರ್ವದಿಸಿ ಕಳುಹಿಸಿಕೊಟ್ಟೆ. ವಿದ್ಯಾರ್ಥಿಗಳೇ, ಈ ಒಂದು ಕಥೆಯನ್ನು ನೆನಪಲ್ಲಿಟ್ಕೊಳ್ಳಿ. ಈಗ ಎರಡನೇ ಕಥೆ, ಇನ್ನೊಂದು ಕಥೆ. ಒಂದು ಬೆಳಗ್ಗೆ ನಾನು ಟೌನ್ ಅಜಮಾಯಿಸಿಗೆ ಹೊರಡಲು ಕುದುರೆಯನ್ನು ಏರುತ್ತಿರುವಾಗ, ಅಯ್ಯೋ ಬುದ್ಧಿ, ನನ್ನ ಮನೆ ಉಳಿಸಿ ಎಂದು ಅರಚುತ್ತಾ ಒಬ್ಬ ಯುವಕ ನನ್ನ ಕುದುರೆಯ ಮುಂದಕ್ಕೆ ಕೈಚಾಚಿ ಶರಣು ಬಿದ್ದ. ನಾನು ಅವನನ್ನು ಏಳಿಸಿ ಅವನ ಕಷ್ಟವೇನು ಎಂದು ವಿಚಾರಿಸಿದೆ. ಬುದ್ಧಿ, ನನ್ನ ಮನೆ ಮುರಿಯಿತು. ಸಾಲ ಮಾಡಿ ಮದುವೆ ಮಾಡಿಕೊಂಡ ಹೆಂಡತಿ ಒಡವೆ, ವಸ್ತು, ಶಾಲೆ, ಬಟ್ಟೆ ಬರ್ರೆ, ನಾನು ಸಾಲಗಾರರಿಗೆ ಕೊಡೋಣೆಂದು ಕೂಡಿಟ್ಟಿದ್ದ ದುಡ್ಡು ಕಾಸು ಎಲ್ಲ ಸೂರೆ ಮಾಡಿಕೊಂಡು ಓಡಿ ಹೋಗಿದ್ದಾಳೆ. ನನ್ನ ಒಡೆಯ, ನೀವು ಬದುಕಿಸಿದರೆ ಉಂಟು, ಇಲ್ಲವಾದರೆ ನೀರಿಗೆ ಬಿದ್ದುಕೊಳ್ಳುತ್ತೀನಿ ಎಂದು ಬಿಕ್ಕಿ ಬಿಕ್ಕಿ ಅಳಲಿಕೆ ಹತ್ತಿದ. ಅವನ ಎತ್ತರವಾದ ಒಳ್ಳೆಯ ಮೈಕಟ್ಟಿನ ಸುಮಾರು 25 ವರ್ಷದ ಹುಡುಗ. ಗೋಳಾಟ, ದಾರಿ ನಡೆದ ಆಯಾಸಗಳಿಂದ ಮುಖ ಕೆಟ್ಟಿದ್ದರೂ ಚೆನ್ನಾದ ರೂಪವಂತಲೇ ಹೇಳಬೇಕು. ನನಗೆ ಅವನು ಗಟ್ಟಿಯಾಗಿ ಗಂಟಲು ಬಿಟ್ಟು ಅತ್ತದ್ದು ಕನಿಕರವನ್ನು ಸ್ವಲ್ಪ ಮಟ್ಟಿಗೆ ಅಸಹ್ಯವನ್ನು ಉಂಟು ಮಾಡಿತು. ಕೇಳಿ ವ್ಯಸನವಾಗುತ್ತದೆ, ಆದರೆ ಇದರಲ್ಲಿ ನಾವು ಏನು ಮಾಡಬೇಕು? ಪೊಲೀಸಿನಲ್ಲಿ ನಿನ್ನ ಫಿರ್ಯಾದನ್ನು ಬರೆಸು, ತನಿಖೆ ಮಾಡಿಸೋಣ ಎಂದೆ. ಬುದ್ಧಿ, ಅವರನ್ನು ನಾನೇ ಪತ್ತೆ ಮಾಡಿದ್ದೇನೆ. ಅವರು ಊರಾಚೆಗೆ ಹೊಳೆಕೆರೆಯಲ್ಲಿನ ಗೋಸಾಯಿ ಮಂಟಪದಲ್ಲಿದ್ದಾರೆ. ಅವರನ್ನು ನಾನು ತೋರಿಸಿಕೊಡುತ್ತೀನಿ. ಹಿಡತರಿಸಿ ನನ್ನ ಸಂಸಾರ ಉಳಿಸಬೇಕು ಅಂದ.
ಎಲ್ಲ ಅವರು ಅಲ್ಲಿದ್ದನ್ನು ನೋಡಿದರೆ ನೀನು ಯಾಕೆ ಹಿಡಿತರಲಿಲ್ಲವಯ್ಯ? ನಾನು ಹಳ್ಳಿಯವನು ಅಂದರೆ ಅಲ್ಲಿ ಹೇಳ್ತಾರೆ ಪಿರಿಯಾಪಟ್ಟಣದ ತಾವದ ಯಾವುದೋ ಹತ್ತಿರ, ಪಿರಿಯಾಪಟ್ಟಣ ತಾಲೂಕಿನ ಹತ್ತಿರ ಇರುವಂಥ ಯಾವುದೋ ಒಂದು ಹಳ್ಳಿಯ ಹೆಸರು. ಸಂತೆಗೆ ಹೋದವಳು ನನ್ನ ಹೆಂಡತಿ ಮನೆಗೆ ಬರಲಿಲ್ಲ. ಸಂತೆಗೆ ಹೋಗಿ ಬಂದವರನ್ನು ಕೇಳಿದೆ. ಅಯ್ಯೋ ಪೆದ್ದ ಮುಂಡೆದೆ, ನಿನಗೆ ದಕ್ಕಿಯಾಳೇನೋ ಅಂತಾರಗಿಳಿ, ಚಿನ್ನದ ಕರಡಿಗೆ ಮರಿಶೆಟ್ಟಿ ಅವಳನ್ನು ಹಾರಿಸಿಕೊಂಡು ಹೋದ ಅಂದರು. ಬೆಟ್ಟದಪುರದ ಕಡೆಗೆ ಹೋದರು. ಈಗಲೇ ಬೆನ್ನತ್ತಿದರೆ ಸಿಕ್ಕಬಹುದು ಅಂದರು. ನಾನು ನನ್ನ ಚಿಕ್ಕಪ್ಪನನ್ನು ಕರೆದುಕೊಂಡು ಹೊರಟೆ. ಬೆಟ್ಟದಪುರದಲ್ಲಿ ಹೊಸೂರಿಗೆ ಹೋದರು ಅಂದರು. ಕೊನೆಗೆ ಗೋಸಾಯಿಘಟ್ಟದ ಮಂಟಪದಲ್ಲಿ ಪತ್ತೆ ಮಾಡಿದೆವು. ನಾನು ಅವರಿಬ್ಬರನ್ನೂ ಒಂದೊಂದೇ ಏಟಿಗೆ ತರಿದು ಹಾಕಿಬಿಡೋಣವೇ ಅಂತ ಮುಂದೆ ಬಿದ್ದೆ. ನಮ್ಮ ಚಿಕ್ಕಪ್ಪ ನನ್ನ ತಡೆದು, ಹಾಗೆ ಮಾಡಿದರೆ ನಿನ್ನ ಬಾಳು ನೆಟ್ಟಗಾಯ್ತದ, ಇನ್ನೂ ಗಲ್ಲಿಗೆತ್ತಿ ಬಿಡ್ತಾರೆ ಸರ್ಕಾರದವರು, ಒಂದು ಉಪಾಯ ಹೇಳ್ತೀನಿ ಕೇಳು ಅಂದವನೇ ನನ್ನ ಅಲ್ಲೇ ಕಾವಲಿಟ್ಟು ಚಂದಗಾಲಿಗೆ ಹೋಗಿ ಪಟೇಲನನ್ನು ಕರೆದುಕೊಂಡು ಬಂದು ಅವರನ್ನು ಅಲ್ಲೇ ಮಂಟಪದಲ್ಲಿ ಕೂಡಿ ನನ್ನನ್ನು ದಣಿ ಹತ್ರ ಅವಾಲು ಹೇಳಿಕೋ ಅಂತ ಕಳಿಸಿಕೊಟ್ಟ ಎಂದು ಹೇಳಿದ. ಭಲೆ ಚಿಕ್ಕಪ್ಪ ಬುದ್ಧಿವಂತ, ಮಗನಿಗೆ ಚಿಕ್ಕ ವಯಸ್ಸಲ್ಲೇ ಬಾಳು ಮುರಿದು ಭಾಷೆಯೂ ಆಗುವುದನ್ನು ತಪ್ಪಿಸಿದ ಎಂದುಕೊಂಡು ಅವನ ಸಂಗಡ ಇಬ್ಬರು ಪೊಲೀಸಿನವರನ್ನು ಕಳಿಸಿ ಅವನು ತೋರಿಸುವ ಜನಗಳನ್ನು ಹಿಡಿದು ತಂದು ಕಚೇರಿಯ ಹತ್ತಿರ ಇಟ್ಟುಕೊಂಡಿರಲು ಆಜ್ಞೆ ಮಾಡಿ ಕಳುಹಿಸಿಕೊಟ್ಟೆ. ನಾನು ಊರಗಸ್ತು ಮುಗಿಸಿಕೊಂಡು ಕಚೇರಿಗೆ ಬಂದಾಗ ಗಂಡ ಹೆಂಡತಿ ಮೂರನೆಯವನು ಚಿಕ್ಕಪ್ಪ ಎಲ್ಲರೂ ಹಾಜರಿದ್ದರು. ಆ ಪರಾರೆ ಹೆಣ್ಣು ಸುಮಾರು 20 ವರ್ಷದ ಅಂದವಾದ ಮೈಕಟ್ಟಿನ ತರುಣಿ, ಎಣ್ಣೆಗಪ್ಪು ವರ್ಣ, ಸುಂದರವಾದ ಮುಖ, ಪ್ರತಿಯೊಂದು ಚಲನೆಯಲ್ಲೂ ಭಾವದಲ್ಲೂ ಯೌವನ ಮತ್ತು ಆರೋಗ್ಯ ಸಂಪತ್ತಿಯ ದಾರ್ಶ್ಯ ಕಾಣುತ್ತಿತ್ತೇ ಹೊರತು ದುಷ್ಟ ಸ್ವಭಾವದ ಅಥವಾ ಕೆಟ್ಟ ಜೀವನದ ನಿರ್ಲಜ್ಜೆ ಇರಲಿಲ್ಲ. ಮಾಡಬಾರದ ಕ್ಷಮೆ ಇಲ್ಲದ ಪಾತಕ ಮಾಡಿದ್ದೇನೆ, ಅದರ ಫಲ ಉಣ್ಣಲೇಬೇಕು, ಗೋಗರೆದು ಏನು ಪ್ರಯೋಜನ, ಆದದ್ದಾಗಲಿ ನನ್ನ ಹಣೆಯಲ್ಲಿ ಬರೆದದ್ದು ಎಂಬ ನಿರಾಶಾ ಭಾವ ಆ ಧೀರ ಮುಖದಲ್ಲಿ ನನಗೆ ಕಂಡಿತು. ಅಯ್ಯೋ ಪಾಪ, ಅರಿಯದ ಮಗು, ಬುದ್ಧಿ ಹೇಳುವವರಿಲ್ಲದೆ ದುಷ್ಟರ ಮಾಯೆಗೆ ಒಮ್ಮೆ ಮರುಳಾಗಿ ಬಿದ್ದರೆ ಅವಳ ಜೀವನವೇ ಹಾಳಾಗಬೇಕೆ ಎಂದು ಬಹಳ ಮರುಕಗೊಂಡೆ. ಒನ್ ಮೋರ್ ಅನ್ಫಾರ್ಚುನೇಟ್ ಅಂದರೆ ಇನ್ನೊಬ್ಬಳು ದುರ್ದೈವಿ ಎಂದು ಪ್ರಾರಂಭವಾಗುವ ಹುಡ್ ಕವಿಯ ಪದಗಳು ನೆನಪಿಗೆ ಬಂದವು. ಕನಕ ಕರಡಿಗೆ ವ್ಯಾಜ್ಯದಿಂದ ಆ ಹುಡುಗಿಯನ್ನು ಅಪಹರಿಸಿದ ಮರಿಶೆಟ್ಟಿಯೋ ಅವನು ಮನ್ಮಥನಲ್ಲ, 10 ತಲೆಗಳ ಧೀರ ರಾವಣನಲ್ಲ. ಸುಮಾರು 40-45 ವರ್ಷದ ಸ್ವಾಭಾವಿಕವಾಗಿ ದುರ್ಬಲವಾದ್ದೋ ಅಥವಾ ಕೆಟ್ಟ ಜೀವನದಿಂದ ಶಿಥಿಲವಾದ್ದೋ ಕೋಲು ನೀಳಾದ ಶರೀರದ ಕುಣಿಗಣ್ಣಿನ ಬತ್ತಿದ ಕೆನ್ನೆಗಳ ಶೋಕಿ ಭಾವದ ಮನುಷ್ಯ.
ಈಗ ಬಹಳ ಬೆದರಿ ಚಂಚಲವಾದ ದೃಷ್ಟಿಯಿಂದ ಅತ್ತ ಇತ್ತ ಅತ್ತ ಇತ್ತ ನೋಡುತ್ತಿದ್ದಾನೆ. ಆದರೂ ಅವಕಾಶ ಕುದುರಿದರೆ ಅಧಿಕ ಪ್ರಸಂಗಿಯಾಗಿ ಎದುರು ಬೀಳುವ ಸ್ವಭಾವದವನು ಎಂದು ತೋರಿತು. ಸರಿ, ವಿಚಾರಣೆ ಮೊದಲು ಮಾಡಿದೆ. ಮಾದಯ್ಯ ಮೊದಲಿನಂತೆಯೇ ತನ್ನ ಫಿರ್ಯಾದನ್ನು ಹೇಳಿದ. ಅವನು ಮೊದಲು ಹೇಳಿದ ಕಥೆಯಲ್ಲಿನ ಕಳುವಾಗಿ ಹೋಗಿದ್ದ ಸ್ವತ್ತುಗಳು ಎರಡನೇ ಕಥೆಯಲ್ಲಿ ಸ್ವಲ್ಪ ಹಿರಿಯದಾಗಿದ್ದವು. ಒಡವೆಗಳ ವೈಖರಿಯನ್ನು, ಸೀರೆಗಳ ಸೊಗಸನ್ನು ಅವನು ವರ್ಣಿಸಲು ಪ್ರಾರಂಭಿಸಿದಾಗ ಅದುವರೆಗೂ ತಲೆ ಬಗ್ಗಿಸಿಕೊಂಡಿದ್ದ ಅವನ ಹೆಂಡತಿ ಮೊದಲು ಆಶ್ಚರ್ಯದಿಂದಲೂ ಆಮೇಲೆ ಆ ದುರವಸ್ಥೆಯಲ್ಲೂ ತಡೆಯಲಾಗದ ಮುಗುಳು ನಗೆಯಿಂದಲೂ ಅವನ ಕಡೆಯೇ ರೆಪ್ಪೆ ಹಾಕದೆ ನೋಡುತ್ತಿದ್ದಳು. ಕಥೆ ಮುಗಿದ ಮೇಲೆ ನಾನು ಕೇಳಿದ್ದಲ್ಲ, ಅಮ್ಮಿ ನೀನು ಏನು ಹೇಳುತ್ತೀ ಎಂದೆ. ಬುದ್ಧಿ, ನಮ್ಮಪ್ಪ ನಿಮ್ಮ ಪಾದದಾಣೆ, ಆ ವಸ್ತಾನ, ಆ ಒಡಿವೇನ, ಆ ಕೊಟ್ಟಿದ್ದರೆ ಈ ಪಟ್ಟಿ ಶಾಲೆನ ಕಾಣೋ ಪುಣ್ಯ ಕೇಣಿಕೊಂಡು ಬಂದಿವನ ನಾನು, ಹೊಟ್ಟೆ ತುಂಬ ಇಟ್ಟು ಮೈ ತುಂಬ ಬಟ್ಟೆ ಪಾಡೆ ಎಂದು ಅಳೋಕಿಟ್ಟಳು. ನಾನು, ಅಳಬೇಡ ಮಗು, ಹೋಗಲಿ, ಚಿನ್ನ ಬೆಳ್ಳಿ ಬಟ್ಟೆಯೆಲ್ಲ ಸುಳ್ಳು ಅನ್ನೋಣ, ಆದರೆ ಕೈ ಹಿಡಿದ ಗಂಡ ಬಡವ ಅಂತ ಮನೆ ಮುರಿದು ಓಡಿ ಹೋಗೋದು ಸರಿಯೇನಮ್ಮ? ಅಯ್ಯೋ ಏನು ಗಂಡ ಹೇಳಿ, ಎರಡೊತ್ತು ಕಂಡವರ ಮನೆ ಜೀತಕ್ಕೆ ದುಡಿಯೋದು, ಮಾತಿಲ್ಲ ಕತೆ ಇಲ್ಲ, ಮನೆಯಾಗೆ ಏನು ಸುಖ ಜೀವಕ್ಕೆ ಎಂದು ಪುನಃ ಅಳು. ನಾನು ಕೋಪ ಬಂದವನಂತೆ, ಅವನು ನಿನಗೆ ಲಾಯಕ್ಕಾದ ಗಂಡನಲ್ಲ ಅಂತೀಯಲ್ಲ, ಈ ಮುದಿಗೂಬೇನ ಮೆಚ್ಚಿ ಕಟ್ಟಿಕೊಂಡು ಓಡಿ ಬಂದಿದೆಯಲ್ಲ, ಅವನು ಭಲೇ ಶೂರ ಹಮ್ಮೀರನು, ಅವನು ನಿನ್ನ ಮದುವೆ ಆಗುತ್ತಾನೆಯೇ? ನಿನ್ನನ್ನು ಸಾಯೋವರೆಗೂ ಕಾಪಾಡಿಯಾದರೂ ಕಾಪಾಡುತ್ತಾನೆಯೇ? ಅವಳು, ಅವನು ಅಷ್ಟೇ ಹೇಳಿ, ಹ್ಯಾಂಗೋ ಹಿಂಗೋ ಕೆಟ್ಟೆ ಹಂಗೂ ಕೆಟ್ಟೆ ಎಂದು ಸೆರಗಿನಿಂದ ಮುಖ ಮುಚ್ಚಿಕೊಂಡು ಬಿಕ್ಕಿ ಬಿಕ್ಕಿ ಅತ್ತಳು. ನಾನು ಮರಿಶೆಟ್ಟಿಯನ್ನು ವಿಚಾರಿಸಲಾಗಿ ಅವನು, ಸ್ತ್ರೀಯರ ಸ್ವಭಾವ ಅಂದರೆ ಸ್ವಭಾವ, ಸ್ತ್ರೀಯರ ಸ್ವಭಾವ ತಮ್ಮಂಥ ಶಕಲವನ್ನು ತಿಳಿದವರಿಗೆ ನಮ್ಮಂಥವರು ಹೇಳಬೇಕೆ? ಈ ಹೆಣ್ಣು ಸಂತೆ ಸಂತೆಗೂ ಬಂದು ಬಂದು ವಿಲಾಸ ಮಾಡಿ ಸಂಸಾರಿಯಾದ ನನ್ನ ಮರುಳು ಮಾಡಿ ಮಂಕುಬೂದಿ ಚಲ್ಲಿ ನನ್ನ ಕರ್ಕೊಂಡು ಹೋಗು, ನಿನ್ನ ಮೇಲೆ ನನಗೆ ಪರಾಣ, ಹೀಗೆ ಬೇಜಾರು ಬರೆಸೋಳು. ನಾನು, ಬೇಡಮ್ಮ, ನೀ ಬದುಕೋಳು ಬಾಳೋಳು, ಅಥವಾ ಅಲ್ಲ ಹಾಗೇನಾದರೂ ಬೇಕಾದರೆ ಮನೆಯಾಗೆ ಇದ್ದುಕೊಂಡು ಮಾಡಿಕೋವ, ನಿನ್ನ ಗಂಡ ಎರಡೊತ್ತಿದ್ದಾನ, ಅಂಬ್ಲಿ ಕುಡಿಯೋಕೆ ಬಂದೋರು ಅಳಿಗೆ ಕದ್ದು ಹೋಗಬೇಕಾ ಎಂದು ಎಷ್ಟೋ ಬುದ್ಧಿ ಹೇಳಿದೆ. ಆ ಮೂರ್ಖಿ ಇಡದ ಆಟ ಬಿಡದೆ ಕಪಿ ಮುಟ್ಟಿ ಅಂದರೆ ಕಪಿ ಮುಷ್ಟಿ ಹೇಳಿ, ಹಂಗಾದರೆ ಒಳಗೆ ಬಾವಿಗೆ ಬೀಳ್ತೀನಿ, ಇಷ ಕುಡಿದೋ ಉರುಳು ಹಾಕ್ಕೊಂಡೋ ಪರಾಣ ಬಿಟ್ಟು ದೆವ್ವಾಗಾದರೂ ಆಗಾದರೂ ನಿನ್ನ ಬಿಡೋದಿಲ್ಲ ಅಂತ ಕಾಡಿಸೋಕೆ ಶುರು ಮಾಡಿದ್ಲು. ಅಯ್ಯೋ ಇದೇನು ಬಂತಪ್ಪ ಗಾಚಾರ ಅಂದುಕೊಂಡೆ. ಅವಳಿಗೆ ತಿಳಿಯದೆ ಸಂತೆಯಿಂದ ಹೊರಟು ಹೋಗೋಣ ಎಂದು ಹೊರಟೆ. ಹಿಂದೆ ಬರಬೇಕೇ ಈ ನಾಚಿಕೆಗೆಟ್ಟ ಮೂಳಿ? ನಾನು ನರಮನಸ್ಸನಲ್ಲವೇ ಸರ್? ಎಂತೆಂಥವರೋ ವಿಶ್ವಾಮಿತ್ರರು ನಾರದರು ಇಂಥ ಮಹರ್ಷಿಗಳೇ ಸ್ತ್ರೀಯರ ಪಾಶಕ್ಕೆ ಕಟ್ಟಿ ಬೀಳಲಿಲ್ವೇ? ನಮ್ಮಂಥ ನರ ಮನುಷ್ಯರ ಪಾಡೇನು?
ಅವನು ಪೇಟೆ ಸ್ಥಳಗಳಲ್ಲಿ ಮಾತು ಕಲಿತ ಪ್ರಾಜ್ಞ. ಅವನ ನಾಗರಿಕತೆಗೂ ರೂಪಕ್ಕೂ ತೇಜಸ್ಸಿಗೂ ಮೆಚ್ಚಿ ಆ ಹುಡುಗಿ ಬೇಡವೆಂದರೂ ಅವನ ಬೆನ್ನು ಹಿಡಿದು ಬಂದಳಂತೆ. ನನಗೆ ಹೇಳಲಾಗದಷ್ಟು ಅಸಹ್ಯವಾಗಿ ಅವನಿಗೆ ನನ್ನ ಕೈಲಿದ್ದ ಕುದುರೆ ಛಡಿಯಿಂದ ನಾಲ್ಕೈದು ರಸವತ್ತಾದ ಪೆಟ್ಟುಕೊಟ್ಟೆ. ಪೊಲೀಸು ಇನ್ಸ್ಪೆಕ್ಟರನ್ನು ಕರೆಸಿ, ಈ ಸಂಗತಿ ಚೆನ್ನಾಗಿ ವಿಚಾರ ಮಾಡಿ, ಭಯ ನಯ ಎಲ್ಲ ಉಪಯೋಗಿಸಿ, ಸಾಧ್ಯವಾದರೆ ಆ ಯುವಕ ದಂಪತಿಗಳ ಸಂಸಾರವನ್ನು ಉಳಿಸಿ, ಪಾಪ ಅವರಿಗೆ ಏನಾದರೂ ಪರಿಹಾರವನ್ನು ಕೊಡಿಸೋಣ ಎಂದು ನನ್ನ ಇಂಗಿತವನ್ನು ಸೂಚಿಸಿ ಚಂದಗಾಲು ಪಟೇಲನನ್ನು ಅಲ್ಲಿ ಆಗ ಸೇರಿದ್ದ ಮೂರ್ನಾಲ್ಕು ಜನ ದೊಡ್ಡ ಮನುಷ್ಯರನ್ನು ಪಂಚಾಯತರನ್ನಾಗಿ ಇನ್ಸ್ಪೆಕ್ಟರ ಸಹಾಯಕ್ಕೆ ನೇಮಿಸಿ ನಾನು ಕಚೇರಿಯೊಳಗೆ ಹೋದೆ. ಸ್ವಲ್ಪ ಕಾಲವಾದ ಮೇಲೆ ಇನ್ಸ್ಪೆಕ್ಟರು ವ್ಯವಹಾರದ ಕಕ್ಷಿಗಾರರನ್ನು ಪಂಚಾಯತರನ್ನು ಕರೆದುಕೊಂಡು ನಾನಿದ್ದ ಕಡೆಗೆ ಬಂದು, ಫೈಸಲಿಗೆ ಬಂತು ಸರ್, ತಾವು ಒಪ್ಪಿದರೆ ಜಾರಿ ಮಾಡಿಸುತ್ತೇನೆ ಎಂದು ತಿಳಿದರು. ಹೇಗೆ ಎಂದು ಕೇಳಿದೆ. ಹೇಳ್ರಯ್ಯ ಪಂಚಾಯತದಾರ್ರಿ ಎಂದರು. ಪಂಚಾಯತರ ಪರವಾಗಿ ಯಜಮಾನ ಮಲ್ಲಪ್ಪ ಪಂಚಾಯತರ ತೀರ್ಪನ್ನು ಈ ರೀತಿ ವಿವರಿಸಿದರು. ಮರಿಶೆಟ್ಟಿ ತಾನು ಮಾಡಿದ್ದು ಬಹಳ ಲುಚ್ಚ ಕೆಲಸ. ತಾನು 100 ರೂಪಾಯಿಗಳನ್ನು ಗಂಡ ಮಾದಯ್ಯನಿಗೆ ದಂಡವಾಗಿ ಕೊಡಲು ಸಿದ್ಧವಾಗಿದ್ದೇನೆ ಎಂದು ಒಪ್ಪಿದ್ದಾನೆ. ಕೆಂಪಮ್ಮ ಸಂಪನ್ನೆ, ಅವಳ ಪಾತಿವೃತ್ಯ ಭಂಗವಾಗಿಲ್ಲವೆಂದು ಪ್ರಮಾಣ ಮಾಡುತ್ತಾನೆ. ಆ ಹೆಣ್ಣು ಮಗಳು ಹಾಗೆಯೇ ಹೇಳುತ್ತಾಳೆ. ಮಾದಯ್ಯ ಇದಕ್ಕೆ ಒಪ್ಪಿ ತನ್ನ ಹೆಂಡತಿಯನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗುವುದಾಗಿ ನಮಗೆ ತಿಳಿಸಿದ್ದಾನೆ. ಆಕೆಯೂ ಅದಕ್ಕೆ ಸಮ್ಮತಿಸಿ ಇನ್ನು ಮೇಲೆ ಗರತಿ ಬಾಳು ಬಾಳುವಂತೆ ದೇವರಲ್ಲಿ ಆಣೆಯಿಟ್ಟಿದ್ದಾಳೆ. ಖಾವಿಂದರು ಈ ನ್ಯಾಯವನ್ನು ಮಂಜೂರು ಮಾಡಿದರೆ ಅದರಂತೆ ನಡೆದುಕೊಳ್ಳುತ್ತಾರೆ. ನಾನು ಪಾರ್ಟಿಗಳನ್ನು ಕೇಳಲಾಗಿ ಸರಿ ಬುದ್ಧಿ, ಉಂಟು ಬುದ್ಧಿ, ಇನ್ನೇನು ಮಾಡೋದು, ಹೀಗೆ ವಿವಿಧವಾಗಿ ಅಂಗೀಕಾರವನ್ನು ಸೂಚಿಸಿದರು. ನಾನು ಅದಕ್ಕೆ ನನ್ನ ಮಂಜೂರಾತಿಯನ್ನು ಕೊಟ್ಟು ಅವರುಗಳಿಗೆ ಬುದ್ಧಿ ಹೇಳಿದೆ. ಕೆಂಪಮ್ಮನಿಗೆ, ನಿನ್ನ ಗಂಡ ಒಳ್ಳೆಯವನಮ್ಮಿ, ಮುಂದಕ್ಕೆ ಬರೋ ಹುಡುಗ, ನೀನು ಮುಖ ನೋಡಿದರೆ ಒಳ್ಳೆಯವರ ಹೊಟ್ಟೆಯಲ್ಲಿ ಹುಟ್ಟಿದ ಹಾಗೆ ಕಾಣುತ್ತಿ. ಈ ದಫಕ್ಕೆ ನಿನ್ನ ಹಣೆ ಬರಹ ಚೆನ್ನಾಗಿದ್ದದಕ್ಕಾಗಿ ನಿನ್ನ ಬಾಳು ಉಳಿಯಿತು. ಇನ್ನು ಮೇಲಾದರೂ ಜಾಣೆಯಾಗಿ ಸಂಪನ್ನೆಯಾಗಿರಮ್ಮ. ಅವಳ ಗಂಡನಿಗೆ, ಹೆಂಡತಿಗೆ ಹಿಟ್ಟು ಬಟ್ಟೆ ಬರೆ ಕೊಟ್ಟರೆ ಸಾಲದು ಕಾಣಯ್ಯ, ಪ್ರೀತಿ ಮಾಡಬೇಕು. ನಿನ್ನಂಥ ಚೆಂದುಳ್ಳ ಚೆಲುವೆ ಇಲ್ಲ ಅಂತ ನೋಡಲೇಬೇಕು. ನಗು ನಗುತ್ತಾ ಮಾತುಕತೆ ಖುಷಿ ಇವೆಲ್ಲ ಮಾಡಿ ಸಂತೋಷವಾಗಿ ಇಟ್ಟುಕೊಂಡಿದ್ದರೆ ಅವಳಿಗೂ ನಿನ್ನ ಮೇಲೆ ಪ್ರೀತಿ ಹುಟ್ಟಿ ನಿನಗಾಗಿ ಪ್ರಾಣನಾದರೂ ಕೊಡ್ತಾಳೆ. ಕೇಳಿದ್ಯಲ್ಲ, ಒಲಿದರೆ ನಾರಿ ಮುನಿದರೆ ಹೆಮ್ಮಾರಿ ಅಂತ. ಮನೆಗೆ ಕರೆದುಕೊಂಡು ಹೋಗು, ಇದನ್ನೆಲ್ಲ ಮರೆತು ಬಿಡು. ಮುನಿಸಿನಲ್ಲೂ ಈ ಮಾತು ಮಾಕರಿಸಬೇಡ. ಬುದ್ಧಿ, ಹಾಗೇ ಮಾಡ್ತೀನಿ. ನಾನು ಬಡವ, ವಸಿ ಭೂಮಿ ಗೀಮಿ ಇದ್ದರೆ ನಾನು ನನ್ನ ಹೆಂಡರು ಗೇಕೊಂಡು ಸುಖವಾಗಿದ್ದೆವು ಅಂದ.
ಅವನಿಗೆ ನನ್ನ ಸ್ನೇಹಿತರಾದ ಹುಣಸೂರು ಸುಬೇದಾರರಿಗೆ ಒಂದು ಕಾಗದ ಕೊಟ್ಟೆ. ಯಾವುದಾದರೂ ಜಮೀನಿದ್ದರೆ ಇವರಿಗೆ ದರ್ಖಾಸ್ತಿಗೆ ಕೊಡಿಸಿ ಎಂದು ಶಿಫಾರಸು ಮಾಡಿ ಆನಂತರ ಅವರು ಅವನಿಗೆ 5 ಎಕರೆ ಹೊಲ ಕೊಟ್ಟರು ಎಂದು ಕೇಳಿದೆ. ಮರಿಶೆಟ್ಟಿಗೆ, ಈ ಸಲಕ್ಕೆ ಬದುಕಿದ ಮಗನೇ, ಇನ್ನೊಂದು ಸಲ ಮನೆ ಮುರಿಯುವ ಕೆಲಸಕ್ಕೆ ಹೋಗಿ ಸಿಕ್ಕರೆ ನಿನ್ನನ್ನು ದನವಿನ ಆಸ್ಪತ್ರೆಗೆ ಕಳುಹಿಸಿ ನಿನ್ನ ವಿಷದ ಹಲ್ಲು ಕೀಳಿಸಿ ಬಿಡುತ್ತೇನೆ ಎಂದು ಹೇಳಿದೆ. ಅವನು ಒಪ್ಪಿದ. ದಂಡದ ಮೊಬಲಗನ್ನು ಕೊಡಿಸುವುದಕ್ಕೆ ಸರಿಯಾದ ಬಂದೋಬಸ್ತನ್ನು ಮಾಡಿದೆ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ನವರತ್ನ ರಾಮರಾವ್ ಇವರು ಬರೆದ ಎರಡು ನೆನಪುಗಳು ಅನ್ನುವಂತಹ ಕಥೆ ಮುಕ್ತಾಯವಾಗ್ತದೆ. ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಯಾಕೆಂದರೆ ನಿಮ್ಮ ಕಾನೂನು ಕನ್ನಡಕ್ಕೆ ಕಾನೂನು ಕನ್ನಡದಲ್ಲಿ ಬರುವಂತಹ ಅನೇಕ ಪಾಠಗಳ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೇನೆ. ಅಲ್ಲಿಗೂ ಭೇಟಿ ನೀಡಿ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಸರಿ, ಇನ್ನೊಂದು ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.